ನಮಸ್ಕಾರ. Gayatri ಮಂತ್ರದ ಯೋಗದ ಮಹತ್ವ ಏನು, ಅದನ್ನು ಉಪಾಸನೆ ಮಾಡೋದು ಹೇಗೆ, Gayatri ಮಂತ್ರದ ಮುಖಾಂತರ ನಾವು ಸತ್ಯವನ್ನ, ಆತ್ಮವನ್ನ, ಪರಮಾತ್ಮನನ್ನ ಕಂಡುಕೊಳ್ಳೋದು ಹೇಗೆ ಅಂತ ತಿಳ್ಕೊಳ್ಳೋದಕ್ಕೆ ಈ ಒಂದು ಸರಣಿಯನ್ನ ಶುರು ಮಾಡಿತ್ತು. ಅದರಲ್ಲಿ ಮೊದಲು ಯೋಗದ Gayatri ಯೋಗ ಮಹತ್ವವನ್ನು ತಿಳ್ಕೊಂಡ್ವಿ. ತದನಂತರ Omkara ಕ್ಕೆ ನಾವು ಬಂದ್ವಿ. Omkara ದಲ್ಲಿ ನಾದ ಬಿಂದೋಪನಿಷತ್ ಹೇಳುತ್ತೆ, ಮತ್ತೊಂದು ಶಾಸ್ತ್ರಗಳು Omkara ದ ಬಗ್ಗೆ ಏನ್ ಹೇಳುತ್ತೆ ಅಂತ ನೋಡ್ತಾ ಹೋದ್ವಿ. ಈಗ ಅನುಭಾವಿಗಳು ಅದನ್ನೇ ಕಂಡುಕೊಂಡವರು ಹೇಗೆ ಅದನ್ನ ನೋಡ್ತಾರೆ ಅನ್ನೋದನ್ನ ಇವತ್ತಿ ಸಂಚಿಕೆಯಲ್ಲಿ ನೋಡೋಣ. ಅದರಲ್ಲಿ ಕಬೀರ್ ದಾಸರು ಈ ರೀತಿ ಹೇಳ್ತಾರೆ, ಅದನ್ನು Gayatri ಮಂತ್ರವನ್ನ ತಮ್ಮದೇ ಮಾತಲ್ಲಿ ಈ ರೀತಿ ಹೇಳ್ತಾರೆ. ಅಂತರಂಗದ ಅರಮನೆಯೊಳಗೆ ಬೆಳಗಿಸು ಜ್ಞಾನದ ದೀಪವನ್ನು, ಅಲ್ಲಿ ಭಜಿಸು ನೀ ಪರಬ್ರಹ್ಮನನು, ಹೊಂದು ಸಹಜ ಸಮಾಧಿಯನು. Gayatri ಮಂತ್ರ ಧಿಯೋಯೋನ ಪ್ರಚೋದಯಾತ್ ಅಂತ ಹೇಳುತ್ತೆ. ಓ ಬೆಳಕೆ, ನನ್ನಲ್ಲಿ ಬೆಳಕನ್ನ ಪ್ರಚೋದಿಸು ಅಂತ ಕೇಳ್ಕೊಂಡ ಹಾಗೆ ಇಲ್ಲೇ ಕಬೀರ್ ದಾಸರು ಕೇಳ್ಕೊತಾ ಇದಾರೆ, ಅಂತರಂಗದ ಅರಮನೆಯೊಳಗೆ ಬೆಳಗಿಸು ಜ್ಞಾನದ ದೀಪವನ್ನು. ನನ್ನ ಒಳಗಡೆ ಅಂತರ್ಮುಖಿಯಾಗಿ ನಾವು ಒಳಗೆ ಜ್ಞಾನದ ಬೆಳಕನ್ನ ಪ್ರಚೋದಿಸ್ಕೋಬೇಕು. ಅಲ್ಲಿ ಭಜಿಸು ನೀ ಪರಬ್ರಹ್ಮನನು, ಹೊಂದು ಸಹಜ ಸಮಾಧಿಯನು ಅಂತ. ಅಲ್ಲಿ ಭಗವಂತನ ಕಾಣ್ಕೋ, ಜ್ಞಾನದ ಬೆಳಕಲ್ಲಿ ಭಗವಂತನ ಕಾಣ್ಕೋ, ಅಲ್ಲಿ ಸಹಜ ಸಮಾಧಿಯಲ್ಲಿರು ಅಂತ ಇಲ್ಲಿ ಕಬೀರ್ ದಾಸರು ನಮ್ಗೆ ಹೇಳ್ತಾರೆ. ಈ ಸಹಜ ಸಮಾಧಿ ಏನು ಅಂತ ಮತ್ತೊಂದೇ ನೋಡೋಣ. ನಾವು ಸರಹಪಾದನ ಸಹಜಯಾನದ ಬಗ್ಗೆ ಮಾತಾಡುವಾಗ ಸಹಜತೆ ಅಂದ್ರೆ ಏನು, ಸಮಾಧಿ ಅಂದ್ರೆ ಏನು ಅಂತ ಆ ಒಂದು ಸಂಚಿಕೆಯಲ್ಲಿ ಸುದೀರ್ಘ ಮಾತಾಡಿದ್ವಿ. ಅದನ್ನೇ ಮತ್ತಷ್ಟು ಸಹಜ ಸಮಾಧಿ ಅಂದ್ರೆ ಏನು, ಅದು ಯಾವ ರೀತಿ ಪಡ್ಕೊಳ್ಳೋದು, ಅದು ಯಾವ ರೀತಿ ಪಾತ್ಲೆಸ್ ಪಾತ್ ಆಗತ್ತೆ, ಮಾರ್ಗವಿಲ್ಲದ ಮಾರ್ಗ ಯಾವುದು, ಮಾಡುವಂತಿರಬೇಕು, ಮಾಡದಂತಿರಬೇಕು, ಮಾಡುವ ಮಾಟದಿ ತಾನಿಲ್ಲದಂತಿರಬೇಕು ಅಂತ ಬಸವಣ್ಣ ಏನು ಹೇಳಿದರೆ, ಹಾಗೆ ಸಹಜ ಸಮಾಧಿಯ ಬಗ್ಗೆ ಮತ್ತೊಂದಿನ ಚರ್ಚೆ ಮಾಡೋಣ. ಈಗ ಇಲ್ಲಿ ಇಡೀ Gayatri ಮಂತ್ರದ ಆಶಯವನ್ನ ಕಬೀರ್ದಾಸರು ಎಷ್ಟು ಚೆನ್ನಾಗಿ ಅವರು ಒಂದು ದೇಸಿ ಸೊಗಡಲ್ಲಿ ನಮಗೆ ಕಟ್ಕೊಟ್ಟಿದ್ದಾರೆ ನೋಡಿ. ಅಂತರಂಗದಲ್ಲಿ ಆ ಜ್ಞಾನದ ದೀಪದಲ್ಲಿ ಭಗವಂತನ ಕಾಣ್ಕೋಬೇಕು, ಅಲ್ಲಿ ಭಜಿಸು ನೀ ಪರಬ್ರಹ್ಮನನ್ನು, ಅಲ್ಲಿ ಉಪಾಸನೆ ಮಾಡು ಭಗವಂತನನ್ನ, ಅಲ್ಲಿ ಸಹಜ ಸ್ಥಿತಿಯನ್ನ ಪಡ್ಕೋ ಅಂತ ಹೇಳ್ತಾರೆ. ಸೊ ಈ Gayatri ಯಿಂದ ನಾವು ಉಪಾಸನೆ ಭಗವಂತನನ್ನ ಮಾಡಿ ಅಲ್ಲಿ ನಾವು ಸಹಜ ಸಮಾಧಿಯನ್ನ ಪಡಿಬೇಕು. ಅದಕ್ಕೆ Gayatri ಗೆ 4 ಪಾದ, 3 ಪಾದಗಳು, 4ನೇದು ತುರಿಯ ಪಾದ ಅಂತ, ಮತ್ತು ಪಾದಾತೀತಳು ಅಂತ ಕೂಡ Gayatri ಮಂತ್ರದ ಬಗ್ಗೆ ನಾವು ನೋಡಿದ್ವಿ ಕಳೆದ ಸಂಚಿಕೆಗಳಲ್ಲಿ. ಹಾಗೆ ಈ Gayatri ಯನ್ನು ಉಪಾಸನೆ ಮಾಡೋದಕ್ಕೆ ಮೊದಲು ಏನು ಬೇಕು ಅಂತಂತ ಇದೇ ಕಬೀರ್ದಾಸ ಹೇಳ್ತಾರೆ. ಆದಿನಾಮವೇ ನಿಜದ ಮೂಲ ಕಬೀರ, ಮಂತ್ರಗಳು ಅದರ ಶಾಖೆ, ಈ ನಿಜವನ್ನು ಅರಿಯದೆ ಜಗವಿದು ತಾನು ಮುಳುಗಿ ಸಾಯುತ್ತಿದೆ ಏಕೆ? ಆದಿನಾಮವೇ ನಿಜದ ಮೂಲ. ಆ ಸತ್ಯವೇನಿದೆ ಅದು ಆ ಆದಿನಾಮದಿಂದ ಶುರುವಾಗಿದೆ. ಆದಿನಾಮ ಅಂದ್ರೆ Omkara. ಆ Omkara ದಿಂದ ಎಲ್ಲವೂ ಶುರುವಾಗಿದೆ. ಅದರಿಂದಲೇ ಆವು ಮಾ ಬಂದಿದೆ. ಈ ಆವು ಮಾಗಳಿಂದ 3 ವೇದಗಳು ಬಂದಿದೆ. Rigveda, Yajurveda, samaveda ಆವು ಮಾಗಳಿಂದ ಬಂದಿದೆ. ಎಲ್ಲವೂ ಅದರಿಂದಲೇ ಬಂದಿರೋದ್ರಿಂದ ಎಲ್ಲ ಮಂತ್ರಗಳನ್ನ ಹೇಳೋಕ್ಕೂ ಮುಂಚೆ ಮೊದಲು Omkara ವನ್ನ ಸೇರಿಸ್ತೀವಿ. ಅದನ್ನ ತಿಳಿದೇನೆ ಜಗತ್ತು ಸಂಸಾರದ ಮತ್ತೆ ಮತ್ತೆ ಮುಳುಗಿ ಬರ್ತಿದೆಯಲ್ಲ, ಇದು ಅರ್ಥ ಮಾಡ್ಕೊಂಡಿಲ್ವಲ್ಲ ಅಂತ ಕಬೀರ್ದಾಸ್ ಕೇಳ್ತಾರೆ. ಹಾಗಾಗಿ Gayatri ಮಂತ್ರವನ್ನ ತಿಳಿಬೇಕು ಅಂದ್ರೆ, ಉಪಾಸನೆಯನ್ನ ತಿಳಿಬೇಕಂದ್ರೆ ಓಂಕಾರವನ್ನ ನಾವು ತಿಳಿಯಬೇಕು. ಓಂಕಾರವನ್ನ ಅದರ ಯೋಗಾರ್ಥವನ್ನ ತಿಳಿದು ಅದನ್ನ ಉಪಾಸನೆ ಮಾಡಿದವಾಗ ಆ ತದನಂತರ ನಾವು Gayatri ನ ಉಪಾಸನೆ ಮಾಡಕ್ ಸಾಧ್ಯ. Gayatri ಯನ್ನು ಉಪಾಸನೆ ಮಾಡಿದ ನಂತರ ನಾವು ಆ Gayatri ಮುಖಾಂತರ ಭಗವಂತನ ಉಪಾಸನೆ ಮಾಡೋದಕ್ಕೆ ಸಾಧ್ಯ. ಹಾಗಾಗಿ Gayatri ಯ ಉಪಾಸನೆ ಅಂತ ಬಂದಾಗ ಓಂಕಾರಕ್ಕೆ ಇಷ್ಟು ಸಮಯ ತಗೊಳ್ಬೇಕಾಗಿ ಬರುತ್ತೆ. ಹಾಗೆ ಮತ್ತೆ ಕಬೀರ್ದಾಸರು ಹೀಗೆ ಹೇಳ್ತಾರೆ, ಆದಿ ನಾಮವೇ ನಿಜ ಸಾರವಯ್ಯ, ಅರಿತುಕೊಳ್ಳಲೋ ಹಂಸ, ಅರಿತುಕೊಂಡರ ನಿಜನಾಮವನು ಅಮರವಾಗುವುದು ಆ ವಂಶ. ಕಳೆದ ಸಂಚಿಕೆಯಲ್ಲಿ ನಾದಬಿಂದೋಪನಿಷತ್ ಬಗ್ಗೆ ಮಾತಾಡುವಾಗ ಆ ಹಂಸ ಪಕ್ಷಿ ಬಗ್ಗೆ ಮಾತಾಡಿದ್ವಿ. ಆ ಹಂಸ ಪಕ್ಷಿ ಬಗ್ಗೆ ಹೇಗೆ ನಾದಬಿಂದೋಪನಿಷತ್ತು ಹೇಳತ್ತೆ ಅಂತ. ಸೊ ನಾವೇ ಹಂಸವಾದ್ರಿಂದ ಅದಕ್ಕೆ ಕಬೀರ್ದಾಸರು ಇಷ್ಟು ಸೊಗಸಾಗಿ ನಮಗೆ ಹೇಳ್ತಾ ಇರೋದು, ಆದಿ ನಾಮವೇ ನಿಜ ಸಾರವಯ್ಯ, ಅರಿತುಕೊಳ್ಳಲೋ ಹಂಸ. ಆ ಹಂಸ ನೀನೇ ಆಗಿದ್ದೀಯಾ, ಆ ಹಂಸವೇ ಓಂಕಾರವನ್ನು ನುಡಿಸುತ್ತಿರೋದ್ರಿಂದ ಅದೇ ಆದಿ ನಾಮವಾದ ಅದನ್ನು ಮೊದಲು ತಿಳ್ಕೊ ಸಾಕು. ಅದಿಲ್ಲ ಅಂದ್ರೆ ಪ್ರಯೋಜನಕ್ಕೆ ಬರಲ್ಲ, ಇನ್ಯಾವುದೇ ಮಾಡೋ ಇದಿಲ್ಲ. ಮೊದಲು ಆದಿನಾಮವನ್ನ ತಿಳ್ಕೊ, ಯಾಕಂದ್ರೆ ನೀನೇ ಹಂಸನಾಗಿದ್ದೀಯಾ, ನೀನೇ ನಿನ್ನಲ್ಲೇ Omkara ನೆಲೆಸಿರುವುದರಿಂದ ನೀನು ಮೊದಲು ತಿಳ್ಕೋಬೇಕು ಅಂತ ಹಂಸ ಅಂತ ಹೇಳಿ ನಮ್ಗೆ ಎಚ್ಚರಿಕೆ ಕೊಡ್ತಿದ್ರೆ, ನೀನೇ ಹಂಸನಾಗಿದ್ದೀಯಾ, ನಿನ್ನಲ್ಲೇ ಓಂಕಾರವಿದೆ ಅಂತ. ಈ ನನ್ನಲ್ಲೇ ಓಂಕಾರವಿರೋದನ್ನ ತಿಳ್ಕೊಳ್ಳೋದು ಹೇಗೆ, ಅದರ ಲಾಭಗಳೇನು ಅಂತಂದ್ರೆ, ಒಂದು ಆತ್ಮ ಸಾಕ್ಷಾತ್ಕಾರಕ್ಕೆ ಅದು ಉಪಕಾರಿಯಾದರೂ ಅದರ ಹೊರತಾಗಿ ನನಗೆ ವಿದ್ಯಾಭ್ಯಾಸದಲ್ಲಿ ನನಗೆ ಏಕಾಗ್ರತೆ ಬೇಕು, ಆಫೀಸಲ್ಲಿ ನನಗೆ ಆಂಗ್ಸೈಟಿ ಇದೆ, ಸಮಸ್ಯೆ ಇದೆ, ಪ್ರೆಷರ್, ಪರ್ಫಾರ್ಮೆನ್ಸ್ ಪ್ರೆಷರ್ ಇರುತ್ತೆ, ಅಥವಾ ಜೀವನದಲ್ಲಿ ಒಂದು ಹೆಲ್ದಿ ನಿದ್ದೆ ಇರೋದಿಲ್ಲ, ಮಾನಸಿಕ ಹಾಗೂ ದೈಹಿಕ ಆರೋಗ್ಯಕ್ಕೂ Omkara ಉಪಾಸನೆಯಿಂದ ಒಂದು ಹದ ಸಿಗುತ್ತೆ, ಮತ್ತೆ ಒಂದು ಎಲ್ಲದಕ್ಕೂ ಒಂದು ಮತ್ತಾಗಿ Omkara ಕೆಲಸ ಮಾಡುತ್ತೆ. ಹಾಗಾಗಿ ಯಾರಿಗೆ ಒಂದು ಕಾನ್ಸಂಟ್ರೇಷನ್, ಫೋಕಸ್ ಬೇಕು, ನಾವು ಓದೋದ್ರಲ್ಲಾಗಿರ್ಬೋದು, ಕೆಲಸದಲ್ಲಾಗಿರ್ಬೋದು, ಸಂಬಂಧಗಳಲ್ಲಿ ಒಂದು ಹಸನಾದ ಒಂದು ಜೀವನ ನಡೆಸಬೇಕು ಅಂದ್ರೆ Omkara ಉಪಾಸನೆ ತುಂಬಾ ಸಹಕಾರಿಯಾಗಿದೆ. ಹಾಗಾಗಿ ಯಾರಿಗೆ ಅಂಥದ್ದು ಒಂದು ಓಂಕಾರದ ಉಪಾಸನೆ ಮಾಡಬೇಕು ಅಂತ ಆಸೆ ಇದ್ದವರು ಖಂಡಿತ ನನ್ನ ಸಂಪರ್ಕಿಸ್ಬೋದು. ಯಾವುದೇ ರೀತಿ ಆನ್ಲೈನ್ ಕೋರ್ಸಸ್ ನಾನು ಆಫರ್ ಮಾಡೋದಿಲ್ಲ, ಆನ್ಲೈನ್ ಕೋರ್ಸಸ್, ಆನ್ಲೈನ್ ಕ್ಲಾಸಸ್ ಅಂತಿರೋದಿಲ್ಲ. ಅದು 1 to 1 ಆಗಿರುತ್ತೆ. ಒಂದೇ ಸಲ 10 ಜನ ಕೂತು ಇದು ಹೇಳ್ಕೊಡೋಂಥದ್ದಲ್ಲ. ಪ್ರತಿಯೊಬ್ಬ ವ್ಯಕ್ತಿಗೂ ತನ್ನದೇ ಆದಂತ ಅವಶ್ಯಕತೆಗಳಿರುತ್ತೆ, ಕೊರತೆಗಳಿರುತ್ತೆ. ಅದಕ್ಕೆ ತಕ್ಕಂಗೆ ಆ ವ್ಯಕ್ತಿಯ ಕೊರತೆ ಏನಿದೆ, ಆ ವ್ಯಕ್ತಿಗೆ ಅವಶ್ಯಕತೆ ಏನಿದೆ, ಆ ವ್ಯಕ್ತಿಗೆ ಯಾವ ರೀತಿ ಮದ್ದಿನ ಅವಶ್ಯಕತೆ ಅಂತ ನೋಡಿ ಅದಕ್ಕೆ ತಕ್ಕಂತೆ ಪ್ರತಿಯೊಬ್ಬನಿಗೂ ಈ ಉಪಾಸನೆಯನ್ನ ತಿಳಿಸ್ಬೇಕಾದ್ರಿಂದ ಇದು ಒಟ್ಟಿಗೆ ಮಾಸಾಗಿ ಕ್ಲಾಸ್ ತಗೊಳ್ಳೋಂಥದ್ದಲ್ಲ. ಪ್ರತಿಯೊಬ್ಬರನ್ನು 1 to 1 ಆಗೇನೆ ಕೂತ್ಕೊಂಡು ಅದನ್ನ ಹೇಳ್ಕೊಡೋಂಥದ್ದು, ಮತ್ತೆ ಅವರಿಗೆ ಬೇಕಿರುವಂತಹ ಪೂರಕವಾದಂತಹ ಫೀಡಿಂಗ್ ಕೊಡ್ತಾ ಅವರ ಮಾನಸಿಕ ಸಮಸ್ಯೆ ಇರ್ಬೋದು, ಮತ್ತೊಂದಿರ್ಬೋದು, ಅದೇನ ಕಾನ್ಸಂಟ್ರೇಷನ್ ಇರ್ಬೋದು, ಫೋಕಸ್ ಇರ್ಬೋದು, ಅಥವಾ ಆಂಗ್ಸೈಟೀಸ್ ಇರುತ್ತೆ, ಸ್ಟ್ರೆಸ್ ಇರುತ್ತೆ, ಅದು ಯಾವ್ಯಾವ ಮಟ್ಟಕ್ಕಿದೆ, ಅದು ಯಾವ ರೀತಿ ನಿವಾರಿಸ್ಬೋದು ಅಂತ ಪ್ರತಿ ಬಾರಿನೂ ಅದನ್ನ ವಿಮರ್ಶೆ ಮಾಡ್ತಾ ಅದನ್ನ ಪರೀಕ್ಷೆ ಮಾಡ್ತಾ ತಿದ್ದೋ ಪ್ರಯತ್ನವಾದ್ರಿಂದ ಇದು ಆನ್ಲೈನ್ ಕ್ಲಾಸಸ್ ಆಗಿರೋದಿಲ್ಲ, ಮತ್ತೆ ಆಫ್ಲೈನ್ ಆಗಿರುತ್ತೆ. ಹಾಗೆ ಇದು ಮಾಸಗೊಟ್ಟಿಗೆ 5 ಜನ 10 ಜನ ಕೂಡಿಸಿ ಹೇಳ್ಕೊಡೋದಿಲ್ಲ, 1 to 1 ಆಗಿರುತ್ತೆ. ಯಾರು ಆಸಕ್ತಿ ಇದ್ರೆ ನನ್ನ ಸಂಪರ್ಕಿಸ್ಬೋದು. ನನ್ನ ಮೇಲ್ ID ನಾನು ಕೊಟ್ಟಿರ್ತೀನಿ. ಹಾಗೆ ಇದನ್ನ ವಿಶ್ರಮ ಯೋಗ ಅಂತ, ಇದೇ ಒಂದು ರೀತಿಯ ಯೋಗ. ಅಂದ್ರೆ ಯಾವುದನ್ನು ಮಾಡುತ್ತಲೇ ಆಶ್ರಮ ಅಂದ್ರೆ ಶ್ರಮಿಸುವುದು, ವಿಶ್ರಮ ಅಂದ್ರೆ ಶ್ರಮವೇ ಇಲ್ಲದಿರುವುದು. ಎಲ್ಲಿ ನಮಗೆ ಶ್ರಮ ಇರುತ್ತೋ ಅಲ್ಲಿ ಮತ್ತೆ ದುಗುಡ ದುಮ್ಮಾನಗಳಿರುತ್ತೆ. ಎಲ್ಲಿ ಶ್ರಮ ಇರುವುದು ಅಲ್ಲಿ ವಿಶ್ರಮ ಇರುತ್ತೆ, ಅಲ್ಲಿ ಆನಂದ ಇರುತ್ತೆ, ಅಲ್ಲಿ Omkara ಇರುತ್ತೆ. ಹಾಗೆ ಇದು ವಿಶ್ರಮ ಯೋಗ ಅಂತ. ಇದ್ರ ಬಗ್ಗೆ ಮತ್ತಷ್ಟು ನಾನು ವಿಶ್ರಮ ಯೋಗದ ಬಗ್ಗೆ ಅಷ್ಟಾವಕ್ರ ಗೀತೆಯ ಬಗ್ಗೆ ಮಾತಾಡುವಾಗ ವಿಶ್ರಮ ಅಂದ್ರೆ ಏನು, ಯಾವ ರೀತಿ ಅದನ್ನ ಹೇಗೆ ನಾವು ದಕ್ಕಿಸ್ಕೊಳ್ಬಹುದು ಅಂತ ಅದ್ರ ಬಗ್ಗೆ ಮತ್ತಷ್ಟು ವಿವರಣೆ ಅಲ್ಲಿ ನೋಡೋಣ. ಸೊ ಇಲ್ಲಿ ನಾನು Omkara ಉಪಾಸನೆಗೆ ಬಂದಾಗ ಹೇಳಿಕೊಡುವುದು ವಿಶ್ರಮ ಯೋಗವಾಗಿರುತ್ತೆ. ಯಾರು ಆಸಕ್ತಿ ಇರೋರು ಸಂಪರ್ಕಿಸಬಹುದು. ಹಾಗೆ ಕಬೀರದಾಸರು ಮುಂದೆ ಹೇಳ್ತಾರೆ, ಮೂಲ ನಾಮವದು ಪರುಷದ ಮಣಿಯು ಮನವಿದು ಜಂಗುಲೋಹ, ಸ್ಪರುಶ ಮಾತ್ರದಲ್ಲಿ ಹೊನ್ನಾಯಿತು ಮನವಿದು ಹರಿಯಿತು ಬಂಧನ ಮೋಹ. ಮೂಲ ನಾಮ ಅಂದ್ರೆ ಇಲ್ಲಿ ಓಂಕಾರದು ಸ್ಪರ್ಶಮಣಿ ಅಂತೆ. ಹೇಗೆ ಅದು ಸ್ಪರ್ಶಮಣಿ ಮುಟ್ಟಿದ ತಕ್ಷಣ ಲೋಹ ಕೂಡ ಕಲ್ಲು ಕೂಡ ಚಿನ್ನವಾಗ್ಬಿಡುತ್ತಂತೆ. ಆತನ ಸ್ಪರ್ಶಮಣಿ ಇತ್ತು ಅಂತ ಒಂದು ಪ್ರತೀತಿ. ಯಾರು ಈ ಆಲ್ಕಮಿಸ್ಟ್ ಅಂತ ಹೇಳ್ತೀವಿ, ರಸಸಿದ್ಧರು ಅಂತ, ಆ ರಸಸಿದ್ದು ಸ್ಪರ್ಶಮಣಿ ಅಂತ ಅವ್ರ ತಿರ್ತಿತ್ತು ಅಂತ ಒಂದು ಪ್ರತೀತಿ. ಅದು ಮುಟ್ಟಿದೆಲ್ಲ ಚಿನ್ನವಾಗ್ಬಿಡ್ತಿತ್ತು ಅಂತ. ಸೊ ಅಂತ ಸ್ಪರ್ಶಮಣಿ ಮೂಲನಾಮವಂತೆ. ಓಂಕಾರದಿಂದ, ಓಂಕಾರವೆನ್ನುವ ಸ್ಪರ್ಶಮಣಿಯಿಂದ ನನ್ನ ಭವಬಂಧನಗಳೆಲ್ಲ ಪಾರಾಗಿ ನಾನು ಚಿನ್ನವಾಗ್ಬಿಟ್ಟೆ, ನಾನು ಎಲ್ಲಿಂದ ಮುಕ್ತನಾಗ್ಬಿಟ್ಟೆ. ಸ್ಪರುಶ ಮಾತ್ರದಲ್ಲಿ ಹೊನ್ನಾಯಿತು ಮನವಿದು ಹರಿಯಿತು ಬಂಧನ ಮೋಹ. ಸೊ ಮನಸ್ಸಿನಲ್ಲಿ ಇರುವಂತಹ ಯಾವುದೇ ರೀತಿ ದುಗುಡ ದುಮ್ಮಾನಗಳು, ದುಃಖ, ನಮ್ಗೆ ಒಂದು ಟ್ರಾಮಾಸ್ ಇರುತ್ತೆ, ಪಾಸ್ಟ್ ಟ್ರಾಮಾಸ್ ಇರುತ್ತೆ, ಇದನ್ನೆಲ್ಲವನ್ನು ನಾವು ನೀಗಿಸ್ಕೋಬೇಕು, ಅದನ್ನ ಓವರ್ಕಮ್ ಮಾಡಬೇಕು. ಮನಸ್ಸಿನ ದುಃಖವನ್ನಾಗಿರ್ಬೋದು, ಖಿನ್ನತೆಯನ್ನ ಮೀರ್ಬೇಕು ಅಂದ್ರೆ Omkara ತುಂಬಾ ಸಹಾಯಕ. ಬರೀ ಅದು ಸಾಂಸಾರಿಕ ಬಂಧನಗಳಿಂದ, ಹುಟ್ಟು ಸಾವುಗಳಿಂದ ಪಾರಾಗ್ಲಿಕ್ಕೆ ಮಾತ್ರ ಪ್ಯೂರ್ ಅಧ್ಯಾತ್ಮಕ್ಕೆ ಅಂತನೂ ಅಲ್ಲ, ಅದು ಸಹಜ ಜೀವನದಲ್ಲೂ ಒಂದು ನೆಮ್ಮದಿಯ ಜೀವನ ಕಂಡುಕೊಳ್ಳೋದಕ್ಕೆ Omkara ತುಂಬಾ ಸಹಾಯಕ. ಅದನ್ನು ಉಪಾಸನೆ ಮಾಡುವ ರೀತಿಯಲ್ಲಿ ಮಾಡಿದಾಗ ಖಂಡಿತ ನಮಗೆ ಒಂದು ಸಾಂಸಾರಿಕ ಜೀವನ ಹಸನಾಗಿ ಮಾಡ್ಕೊಳ್ಳೋದಕ್ಕೆ ತುಂಬಾ ಸಹಕಾರಿಯಾಗತ್ತೆ. ಅದನ್ನಿಲ್ಲಿ ಕಬೀರ್ದಾಸರು ಹೇಳ್ತಾರದ್ ನಮ್ಗಿಲ್ಲಿ. ಸ್ಪರುಶ ಮಾತ್ರದಲ್ಲಿ ಹೊನ್ನಾಯಿತು ಮನವಿದು ಹರಿಯಿತು ಬಂಧನ ಮೋಹ. ಅದೆಲ್ಲವನ್ನೂ ಕಳಚ್ಕೊಳ್ಬೋದು, ಮನಸ್ಸು ಹಸನು ಮಾಡ್ಕೋಬಹುದು, ನನ್ನ ಜೀವನವನ್ನು ಹಸನು ಮಾಡ್ಕೋಬಹುದು, ಹಾಗೆ ನನ್ನ ಸುತ್ತಮುತ್ತಲ ಜನರ ಜೀವನವನ್ನು ಹಸನು ಮಾಡ್ಕೋಬಹುದು. ಕಬೀರ್ದಾಸರು ಮುಂದೆ ಹೀಗೆ ಹೇಳ್ತಾರೆ, ಅಗ್ನಿ ರೂಪ ನಾಮವಿದು ಘಟ ಘಟದೊಳಗೂ ತುಂಬಿಹುದು, ಚಿತ್ತ ಚಕಮಕಿಯ ಘರ್ಷಣೆಯಾಗದೆ ಹೊಗೆಯಾಗೇ ನಿಂತಿಹುದು. ಅಲ್ಲಿ ಹೇಗೆ ಬೆಳಗಿಸು ಜ್ಞಾನದ ದೀಪವನ್ನು ಅಂತ ಹೇಳಿದ್ರು, ಆ ಜ್ಞಾನದ ದೀಪವನ್ನ ಬೆಳಗ್ಸಕ್ಕೆ ಒಂದು ಕಿಚ್ಚು ಬೇಕಲ್ಲ, ಒಂದು ಕಿಡಿ ಬೇಕಲ್ಲ, ಆ ಕಿಡಿ Omkara ಅಂತ ಇಲ್ಲಿ ಮುಂದಿನ ಒಂದು ದೋಹೆಯಲ್ಲಿ ಕಬೀರ್ದಾಸ ನಮ್ಗೆ ಹೇಳ್ತಾ ಇದಾರೆ. ಆ ಜ್ಞಾನದ ಬೆಳಕು ನಮ್ಮಲ್ಲಿ ಹತ್ತಬೇಕು. ಧಿಯೋಯೋನ ಪ್ರಚೋದಯ, ನನ್ನಲ್ಲಿ ಓಂ ಅಲ್ಲಿ ಬೆಳಕನ್ನ ಪ್ರಚೋದಿಸು, ನನ್ನ ಬೆಳಕು ಮೂಡಬೇಕು ಅಂದ್ರೆ ಅದನ್ನ ಹಚ್ಚಕ್ಕೊಂದು ಬೇಕು, ಅದೇ Omkara. ಅದಕ್ಕೆ ಇಲ್ಲಿ ಹೇಳ್ತಾ ಇದಾರೆ ಕಬೀರ್ದಾಸರು, ಅಗ್ನಿರೂಪಿ ನಾಮವಿದು, ಇದು ಅಂತಿಂತದಲ್ಲ, ಅಗ್ನಿರೂಪಿ ನಾಮ. ಆ ಅಗ್ನಿಯ ಸಹಾಯದಿಂದಲೇ, ಆ Omkara ಸಹಾಯದಿಂದಲೇ ಜ್ಞಾನದ ಬೆಳಕನ್ನ ಹಚ್ಚೋದಕ್ಕೆ ಸಾಧ್ಯ. ಈ ಚಿತ್ತ ವೃತ್ತಿ ಏನಿದೆ ಅದನ್ನ ನಿರೋಧಿಸಕ್ಕೆ Omkara ಸಹಾಯಕಾರಿಯಾಗಿರುತ್ತೆ. ಯಾವಾಗ ನನ್ನ ಚಿತ್ತ, ನನ್ನ ಥಾಟ್ಸ್ ಎಲ್ಲ ಹಲವಾರು ಕಡೆ ವಿಷಯಗಳು ಓಡಾಡ್ತಿರುತ್ತೆ, ನನಗಷ್ಟೇ ಮನಸ್ಸು ಚಂಚಲವಾಗುತ್ತೆ. ಮನಸ್ಸು ಎಷ್ಟು ಚಂಚಲವಾಗುತ್ತೋ ಅಷ್ಟೇ ನನಗೆ ಸುಖ ದುಃಖಗಳು, ನೋವು ನಲಿವುಗಳಿಗೆ ಅಂಟ್ಕೊಳ್ತಾ ಹೋಗ್ತೀವಿ. ತುಂಬಾ ನಮ್ಮ ಜೀವನದಲ್ಲಿ ಕಷ್ಟ ಸುಖಗಳನ್ನ ಅನುಭವಿಸ್ತಾ ಹೋಗ್ತೀವಿ. ಯಾವಾಗ ಚಿತ್ತ ಸ್ಥಿರವಾಗತ್ತೆ ಆಗ ನನಗೆ ಸುಖ ದುಃಖಗಳಿಂದ ಮೇಲೇರುವ ಭಾವ ನಮಗೆ ಮೂಡುತ್ತೆ. ಎಲ್ಲವನ್ನೂ ಸಮಚಿತ್ತತೆಯಿಂದ ನೋಡುವಂತಹ ಒಂದು ಸಮಾಧಾನಕರ ಬದುಕನ್ನ ಬದುಕೋದಕ್ಕೆ ಸಹಾಯ ಆಗತ್ತೆ. ಅದೆಲ್ಲ ಆಗ್ಬೇಕು ಅಂದ್ರೆ ಅಗ್ನಿನಾಮಕವಾದಂತಹ Omkara ನಮಗೆ ದಕ್ಕಬೇಕು. ಬರೀ ಓಂಕಾರವನ್ನು ಹೇಳೋದು ಸಾಕಾಗಲ್ಲ, ಅದನ್ನ ಕೇಳಿಸ್ಕೊಳ್ಬೇಕು. ಅದಕ್ಕೆ ಕಬೀರದಾಸ ಮುಂದೆ ಹೀಗೆ ಹೇಳ್ತಾರೆ: ಗರ್ಜಿಸೆ ಗಗನವು ಸುರಿಯಿತು ಮಳೆಯು, ತೇಲುವ ಮೋಡವು ಗಂಭೀರ, ದಿಕ್ಕು ದಿಕ್ಕಿನಲ್ಲಿ ಮಿಂಚಿತು ಮಿಂಚಿನ ಬಳ್ಳಿಯು, ನೆನೆವನು ದಾಸ ಕಬೀರ. ಆಚೆ ಹೇಳುವಾಗ ಅದನ್ನ Omkara ಅಂತ ಹೇಳ್ತೀವಿ. ಆದ್ರೆ ಉಪಾಸನೆಯಲ್ಲಿ ನಮ್ಮೊಳಗೆ ನಾವು ಕೇಳ್ಕೊಳಕ್ ಶುರು ಮಾಡಿದಾಗ ಅದು ಗುಡುಗು ಸಿಡಿಲು ಮಳೆಯಂತೆ ಅದು ಹಲವಾರು ರೀತಿಯಲ್ಲಿ ಅದು ಶಬ್ದ ಬರುತ್ತೆ. ಅದನ್ನ ಕೇಳಿ ಆತ ಕಬೀರ್ ದಾಸರು ರೋಮಾಂಚನದಲ್ಲಿ ಒಂಥರ ಬೆಡಗಿನ ಭಾಷೆಯಲ್ಲಿ ಅದನ್ನ ವ್ಯಕ್ತಪಡಿಸ್ತಾರೆ, ಯಾವ ರೀತಿ ಇತ್ತು Omkara ನನ್ನೊಳಗೆ ಕೇಳಿದಾಗ ಅಂತ. ಹಾಗೆ ಇದೇ ಮತ್ತೊಂದು ಬೆಡಗಿನ ಭಾಷೆಯಲ್ಲಿ ಕಬೀರ್ ದಾಸ್ ಹೀಗೆ ಹೇಳ್ತಾರೆ: ಶೂನ್ಯ ಮಂಡಲದಲ್ಲಿ ಮನೆಯನ್ನು ಮಾಡಿ ಸುಮಧುರ ನಾದವನ್ನು ಕೇಳಿದನು, ರೋಮ ರೋಮಗಳು ದೀಪಗಳಾಗಿ ಬ್ರಹ್ಮವ ಬೆಳಗುತ್ತ ನಿಂತಿಹೆನು. ಎಷ್ಟು ಚೆನ್ನಾಗಿ ಹೇಳ್ತಾರೆ ನೋಡಿ. ಶೂನ್ಯ ಮಂಡಲದಲ್ಲಿ ಮನೆಯನ್ನು ಮಾಡಿ ಸುಮಧುರ ನಾದ ಕೇಳಿದನು. ಆ Omkara ಏನಿದೆ ಅದು ಹಲವಾರು ರೀತಿಯ ಬಗೆಗಳ ನಾದವೇನಿದೆ ಆ Omkara ಕೇಳದೆ ಅಲ್ಲಿ ನಾನು ರೋಮ ರೋಮಗಳು ದೀಪಗಳಾಗಿ ಬ್ರಹ್ಮವ ಬೆಳಗುತ್ತ ನಿಂತಿಹೆನು. ರೋಮ ರೋಮ ಅಂದ್ರೆ ನಾಡಿಗಳು ಅಂತ. ಪ್ರತಿಯೊಂದು ನಾಡಿಯಲ್ಲೂ ಹಲವಾರು ರೀತಿಯ ಬೆಳಕನ್ನ ಕಾಣ್ತಾ ಬೆಳಕಲ್ಲಿ ನಿಂತಿಹೆನು ಅಂತ. ಅಲ್ಲಿ ಹೇಗೆ ಅಲ್ಲಿ ಜ್ಞಾನದ ದೀಪವನ್ನ ಹತ್ತಿಸ್ಕೋಬೇಕು ಅಂತ ಕಬೀರ್ದಾಸ್ ಹೇಳಿದ್ರು. ಹೇಗೆ ಇದು ಅಗ್ನಿರೂಪವಾದಂತಹ ನಾಮ ಅಂತ ಅಲ್ಲಿ ಕಬೀರ್ದಾಸ್ ಓಂಕಾರವನ್ನ ಹೇಗೆ ಹೇಳಿದ್ರು, ಹಾಗೆ ನಮ್ಮ ಪ್ರತಿ ನಾಡಿಗಳು ಬೆಳಕನ್ನ ನೀಡುತ್ತೆ. ಓ ಬೆಳಕೆ ಬೆಳಕನ್ನ ಪ್ರಚೋದಿಸುವಂತ Gayatri ಮಂತ್ರ ಅದಕ್ಕೆ ಹೇಳೋದು ಧಿಯೋಯೋನ ಪ್ರಚೋದಯಾತ್. Omkara ಉಪಾಸನೆ, Gayatri ಉಪಾಸನೆ ಅಂದ್ರೆ ನನ್ನಲ್ಲಿ ನಾದವನ್ನ ಕೇಳ್ತಾ ನನ್ನಲ್ಲೇ ಬೆಳಕನ್ನ ಕಂಡುಕೊಳ್ಬಹುದು. ಹಾಗದನ್ನ ಅಷ್ಟು ಚೆನ್ನಾಗಿ ಬೆಡಗಿನ ಭಾಷೆಯಲ್ಲಿ ಕಬೀರ್ದಾಸ್ ಹೇಳ್ತಾರೆ ನಮ್ಗೆ. ಶೂನ್ಯ ಮಂಡಲದಲ್ಲಿ ಮನೆಯನ್ನು ಮಾಡಿ ಸುಮಧುರ ನಾದವ ಕೇಳಿದೆನು, ರೋಮ ರೋಮಗಳು ದೀಪಗಳಾಗಿ ಬ್ರಹ್ಮ ಬೆಳಗುತ್ತ ನಿಂತಿಹನು. ನಮ್ಮಲ್ಲಿರುವಂತಹ ಹಲವಾರು ನಾಡಿಗಳಲ್ಲಿ 101 ನಾಡಿಗಳಲ್ಲಿ ಪ್ರಮುಖವಾದ 12 ನಾಡಿಗಳ ಬಗ್ಗೆ ಪುರಂದರದಾಸರ ತಾರಕ ಬಿಂದಿಗೆಯನ್ನು ನಾವು ನೋಡಿದೀವಿ. ಅದೆಲ್ಲವೂ ನಾಡಿಗಳು ಅಂದ್ರೆ ಅದು ನದಿಗಳು ಹೌದು, ಅದು ಬೆಳಕಿನ ನದಿ. ಅದು ಆ ಬೆಳಕಿನ ನದಿಯಲ್ಲಿ ನಾವು ಕಂಡುಕೊಂಡ ನಾಡಿಯಲ್ಲಿ ಉಪಾಸನೆಗೆ ನಿಂತಾಗ ಎಲ್ಲೆಲ್ಲೂ ಬೆಳಕೆ ಕಾಣುತ್ತೆ. ಅದ್ರ ಜೊತೆಗೆ ಆ ನಾದ ಬೇರೆ ಕೇಳಿಸ್ತಿರುತ್ತೆ. ಅದನ್ನ ಬೆಳಗಲ್ಲಿ ಅದನ್ನ ಅತಿಶಯವಾಗಿ ಅದನ್ನ ಕಬೀರ್ದಾಸ ನಮ್ಗೆ ಕಟ್ಕೊಡ್ತಾರೆ. ಇದನ್ನ ನಮ್ಮ ಬೇಂದ್ರೆ ಅಜ್ಜ, ದಾರ್ಶನಿಕ ಕವಿ ಬೇಂದ್ರೆ ಅಜ್ಜ ಕೂಡ ನಾದವನ್ನ, ತನ್ನಲ್ಲೇ ನಾದವನ್ನ ಕೇಳಿಸ್ಕೊಂಡಾಗ ಅದ್ರ ಬಗ್ಗೆ ಒಂದಷ್ಟು ಕವನಗಳನ್ನ ಬರೀತಾರೆ. ಕೆಲವು ಆಯ್ದ ಕವನಗಳನ್ನ ನಾನು ಇಲ್ಲಿ ತಗೊಂಡಿದ್ದೀನಿ. ಅದು ಈ ರೀತಿ ಇದೆ.
ಸೌಂದರ್ಯದ ಧ್ಯಾನ ಎದೆಯಲ್ಲಿ, ಅಸ್ಪರ್ಶ ಚಿನ್ಮಯದಲ್ಲಿ, ಆನಂದಗೀತ samaveda ಸರಿಗಮನಾದ, ಉದ್ಭವ ಉದ್ಭವ ಹೇ ಮಂಗಲಮೂರ್ತಿ, ಅಲಲ ಅಹಹ ಅಮಮ, ಆತ್ಮ parramatma ಅಂತರಾತ್ಮ ಘನವೋ ಘನ ನಿಮ್ಮ ಮಹಿಮ. ಇದನ್ನ ಈ ಕವನವನ್ನ ಪೂರ್ತಿ ವಿವರಣೆಗೆ ಹೋಗಲ್ಲ. Omkara ವನ್ನ ಕೇಳಿ, samaveda ಅಂದ್ರೆ ಅದು Omkara ಅಂತ ಹಲವು ಸಂಚಿಕೆಗಳಲ್ಲಿ ಮಾತಾಡಿದ್ವಿ. samaveda ಅಂದ್ರೆ Omkara ವೇ. ಅದೇ samaveda ಎಲ್ಲರಲ್ಲೂ ಸಮನಾಗಿ ನುಡಿಯುವುದು. ಸಾಮ ಅಂದ್ರೆ ಸಾಮಗಾನ ಅಂದ್ರೆ ಎಲ್ಲರೂ ಸಮನಾಗಿ ನುಡಿಯುವುದು ಸಾಮಗಾನ. ಯಾವುದು ಸಮನಾಗಿ ನುಡಿತಿರುವುದು ಅಂದ್ರೆ Omkara. ಅದು ಶ್ರೀಮಂತನಾಗ್ಲಿ, ಬಡವನಾಗ್ಲಿ, ಗಂಡಾಗ್ಲಿ, ಹೆಣ್ಣಾಗ್ಲಿ, ಯಾವುದೇ ಜಾತಿ ಧರ್ಮದವನಾಗ್ಲಿ, ಎಲ್ಲರಲ್ಲೂ ಸಮನಾಗಿ ನುಡಿಯುತ್ತಿರುವುದು Omkara. ಯಾಕಂದ್ರೆ ಇಡೀ ಸೃಷ್ಟಿಯಲ್ಲೇ ಆವರಿಸಿಕೊಂಡಿದೆ, ಅದೇ ಎಲ್ಲ ಕಡೆಯೂ ಇರುವುದರಿಂದ ಸಮನಾಗಿ ನುಡಿಯುತ್ತಿರುವುದು ಸಾಮಗಾನ. ಆ ಸಾಮಗಾನ ಯಾವುದು ಅಂದ್ರೆ Omkara. ಆ ಸಾಮಗಾನ ಬಗ್ಗೆ ಹೇಳುವುದೇ samaveda. ಹಾಗಾಗಿ samaveda ಅಂದ್ರೆ Omkara ದ ವೇದ, ಅದು Omkara ದ ಜ್ಞಾನ, ಭಗವಂತನ ಜ್ಞಾನ ಅಂತಾನೆ ಆಗತ್ತೆ. ತನ್ನಲ್ಲೇ ಆ ಸಾಮವೇದವನ್ನ ಕೇಳ್ಕೊಂಡಾಗ ಆನಂದ ಗೀತ samaveda ಸರಿಗಮನಾದ, ಅದು ಬರೀ ಗೀತ ಅಲ್ಲ, ಅದು ಆನಂದ ಗೀತ. Omkara ವನ್ನ ಕೇಳೋ ನಮ್ಮಲ್ಲಿ ಉಂಟಾಗುವ ಆನಂದ ಏನಿದೆ, ಆನಂದ ಗೀತ samaveda ಸರಿಗಮನಾದ, ಉದ್ಭವ ಉದ್ಭವ ಹೇ ಮಂಗಲಮೂರ್ತಿ ದಿಯೋಯೋನ ಪ್ರಚೋದಯ ತಂದಾಯ್ತು, ನನ್ನಲ್ಲಿ ಬೆಳಕು ಮೂಡಾಯ್ತು. ಆ ಉದ್ಭವ ಉದ್ಭವ ಮೂರ್ತಿ ನನ್ನಲ್ಲಿ ಎದ್ದೇಳ ಬರ್ತಾ ಇದ್ದಾನೆ. ಆ ಜ್ಞಾನದಲ್ಲಿ ಪ್ರಕಾಶಮಾನವಂತ ಕೋಟಿ ಸೂರ್ಯ ಸಮಪ್ರಭನಾದಂತ ಆ ಬೆಳಕಿನ ಸ್ವರೂಪನಾದ ಭಗವಂತ ಕಂಡ್ಕೊಂಡಾಗ ಅವರು ಅಲಲ ಅಹಹ ಅಮಮ ಅಂತ ಆ ಉದ್ಗಾರ, ಬೆಡಗಲ್ಲಿ ಉದ್ಗಾರ, ಆಹಾ ಎಷ್ಟು ರೋಮಾಂಚನಕಾರಿಯಾಗಿದೆ ಅಂತ ಬೇಂದ್ರಜ ತನ್ನಲ್ಲೇ ಕಂಡಂತ ಹಾಕಾರ ಏನಿದೆ ಅದನ್ನ ಎಷ್ಟು ಚೆನ್ನಾಗಿ ಅವ್ರು ಬರೀತಾರೆ. ಅಲಲ ಅಹಹ ಅಮಮ ಅಂತಾರೆ. ಅಂದ್ರೆ ನನ್ನಲ್ಲಿ ಅಷ್ಟು ರೋಮಾಂಚನಕಾರಿ ಅಂತ ಉದ್ಗಾರಗಳು ಮೂಡ್ತು. ಅಲ್ಲಿ ಯಾವ ವಾಕ್ಯಗಳು ಮೂಡಿಲ್ಲ ಒಳಗಡೆ, ನಮ್ಮೊಳಗೆ ಯಾವ ವಾಕ್ಯಗಳು ಮೂಡಲ್ಲ, ಸೆಂಟೆನ್ಸಸ್ ಮೂಡಲ್ಲ, ಬರೀ ಶಬ್ದ. ಅಲ್ಲಿ ಕೇಳಿದ್ದು ಶಬ್ದ, ನನ್ನಲ್ಲಿ ಉದ್ಗಾರವೂ ಶಬ್ದವೇ ಆಗುತ್ತೆ. ಹಾಗಾದ ಅಲಲ ಅಹಹ ಅಮಮ ಅಂತ ಹೇಳ್ತಾರೆ. ಘನವೋ ಘನ ನಿಮ್ಮ ಮಹಿಮಾ ಅಂತ ಕೊಂಡಾಡ್ತೀನಿ. ಏನಪ್ಪ ಇಷ್ಟೊಂದು ಬೆಳಕಾಗಿದ್ಯಾ, ಇಷ್ಟೊಂದು ಪ್ರಕಾಶಮಾನವಾಗಿದ್ಯಾ, ನಿನ್ನ Omkara ಇಷ್ಟು ಸೊಗಸಾಗಿದ್ಯಾ ಅಂತ ವೇದ ತನ್ನಲ್ಲೇ ಬೆಳಕನ್ನ ಕಂಡುಕೊಂಡಾಗ, ತನ್ನಲ್ಲಿ Omkara ವನ್ನ ಕಂಡುಕೊಂಡಾಗ ಮೂಡಿದ್ದು ಈ ಕವನದ ಸಾಲುಗಳು. ನಾದವೇನಾದೀತು ಸ್ಫೂರ್ತಿಯನ್ನಾದೀತು, ಶಬ್ದ ಶ್ರುತಿಯಾದಾಗ ಮಾತು ಕೃತಿಯಾದೀತು. ಈ ನಾದವು ಏನಾಗತ್ತೆ, ಇಡೀ ಕವನವನ್ನ ಓದ್ತಾ ಇಲ್ಲ, ನನಗೆ ಎಷ್ಟ್ ಬೇಕೋ ಅಷ್ಟು ತಗೊಳ್ತಾ ಇದೀನಿ. ನಾದವು ಏನಾಗತ್ತೆ, ಸ್ಫೂರ್ತಿ ಏನ್ ನಾದೀತು ಅಂತಾರೆ. ಅಲ್ಲಿ ನಾಗೆ ನಾವತ್ ಕೊಟ್ಟು ಸ್ಫೂರ್ತಿ ಏನ್ ನಾದಿ, ಸ್ಫೂರ್ತಿ ಏನನ್ನ ನಾದೋದಕ್ಕೆ ಸಾಧ್ಯ, ಯಾವುದು ನಾದವಿದೆಯೋ ಅದನ್ನು ನಾದೋದಕ್ಕೆ ಸಾಧ್ಯ ಇದೆಯಾ ಸ್ಫೂರ್ತಿ? ಏನನ್ನು ನಾದೀತು ಮತ್ತೆ ಅದು ಅದು ಸಾಧ್ಯವಿದೆಯಾ ಅನ್ನೋ ಪ್ರಶ್ನೆ ಹೋದು, ಅದು ಏನ್ ನಾದ್ಸುತ್ತೆ, ಅದು ಕೇಳಿಸ್ಕೋಬೇಕಲ್ಲ ಅನ್ನೋ ಒಂದು ಕ್ವಶನ್ ಕೂಡ ನಮ್ಗೆ ಹಾಕ್ತಾರೆ, ನಮ್ನ ಪ್ರವೋಕ್ ಮಾಡ್ತಾರೆ. ಹೋಗಿ ನೀವು ಕೂಡ ಸ್ಫೂರ್ತಿಯಿಂದ ನಾದವನ್ನ ಕೇಳಿಸ್ಕೊಳ್ಳಿ, ನಾದಿ ಏನ್ ಸಿಗತ್ತೆ ಅಂತ ಹುಡುಕಿ. ಶಬ್ದ ಶ್ರುತಿಯಾದಾಗ ಮಾತು ಕೃತಿಯಾದೀತು. ಯಾವಾಗ ನನಗೆ Omkara ಕೇಳಿಸುತ್ತೆ ಆಗ ಒಂದ್ ಮಾತಾಡಿದ್ದೆಲ್ಲ ಕೃತಿ ಆಗ್ಬಿಡುತ್ತೆ. ಆತ ಕೂತು ಬರಿಬೇಕಾಗಿಲ್ಲ ಯಾವ್ದೊಂದು ಪುಸ್ತಕವನ್ನ.
ಕೃಷ್ಣ ಭಗವದ್ಗೀತೆನ ಬರೀಲಿಲ್ಲ. ಆತ ಅರ್ಜುನನಿಗೆ ಹೇಳಿದ್ದನ್ನ ನಾವು ಭಗವದ್ಗೀತೆನ ಪುಸ್ತಕ ಮಾಡಿದ ಹೊರತು ಕೃಷ್ಣ ಭಗವದ್ಗೀತೆ ಬರೆದಿಲ್ಲ. ಅವ್ನು ಮಾತಾಡ್ತಾ ಹೋದ. ಜೀಸಸ್ ಯಾವ್ದು ಗಾಸ್ಪೆಲ್ಸ್ ನ ಬರೆದಿಲ್ಲ, ಆತ ಮಾತಾಡ್ತಾ ಹೋದ. ಅದನ್ನ ನಾವು ಬರ್ಕೊಂಡ್ವಿ ಹೊರತು ಅದನ್ನ ಯಾರು ಬರ್ದಿಟ್ಟಿದ್ದಲ್ಲ. ಉಪನಿಷತ್ತ ಗುರು ಶಿಷ್ಯ ನಮ್ಮ ನಡುವೆ ನಡೆದ ಸಂವಾದಗಳನ್ನ ದಾಖಲೆ ಮಾಡಿ ಮಾಡಿ ಅದನ್ನ ನಾವು ಉಪನಿಷತ್ ಗ್ರಂಥಗಳು ಮಾಡಿದ್ವಿ ಹೊರತು ಉಪನಿಷತ್ಕಾರರು ಉಪನಿಷತ್ ರಚನೆ ಮಾಡಿಲ್ಲ. ಅದು ಒಬ್ಬ ಇನ್ನೊಬ್ಬ ಜೊತೆ ಮಾತಾಡ್ತಾ ಮಾತಾಡ್ತಾ ಅದು ಹರಿದು ಬಂದಿದ್ದರಿಂದ ಶಬ್ದ ಶ್ರುತಿಯಾದಾಗ ಮಾತು ಕೃತಿಯಾದೀತು. ಯಾವಾಗ ನನ್ನಲ್ಲಿ ನಾದ ಕೇಳುತ್ತೆ ಆಗ ಅದು ಕೃತಿಯಾಗ್ಬಿಡುತ್ತೆ, ಅವನು ಆಡಿದ್ದೆಲ್ಲವೂ ಕೃತಿಯಾಗತ್ತೆ ಅಂತ ಬೇಂದ್ರೆ ಅಜ್ಜ ಅಷ್ಟು ಸೊಗಸಾಗಿ ಹೇಳ್ತಾನೆ. Omkara ದ ಮಹತ್ವ, ನಿಜವಾದ ಮಹತ್ವ Omkara ವನ್ನ ಕೇಳಿಸಿಕೊಳ್ಳುವುದರಲ್ಲಿ. ಅದಕ್ಕೆ ನಾದೋಪನಿಷತ್ತಿನ ನಾದಬಿಂದೋಪನಿಷತ್ ಒಂದು ಶ್ಲೋಕ ಕಳೆದ ಸಂಚಿಕೆಯಲ್ಲಿ ಹೇಳಿದ್ದೆ, ಬಟ್ ಮತ್ತೊಮ್ಮೆ ಅದನ್ನೇ ಇನ್ನೂ ಉಲ್ಲೇಖಿಸ್ತಾ ಇದ್ದೀನಿ. ಯಾಕೆ ಅಲ್ಲಿ ಮೋಡ, ಗುಡುಗು, ಸಿಡಿಲು, ಗರ್ಜನೆ ಅಂತಂದು ಇವ್ರು ಅಹಹ ಅಮಮ ಅಲಲ ಅಂತ ಬೇಂದ್ರೆ ಅಜ್ಜ ಅಂತಂದ್ರೆ ಅಂದ್ರೆ ಒಳಗೆ ನಾದ ನಾವು ಕೇಳಿಸ್ಕೊಳ್ಳುವಾಗ ಅಷ್ಟೆಲ್ಲ ಅಚ್ಚರಿಗಳು ನಮಗೆ ಕಾದಿರುತ್ತೆ. ಅದನ್ನೇ ನಾದಬಿಂದೋಪನಿಷತ್ ಇಷ್ಟು ಚೆನ್ನಾಗಿ ಹೇಳುತ್ತೆ ನಮಗೆ. ಪ್ರಾರಂಭದಲ್ಲಿ ಸಮುದ್ರ ಘೋಷ, ಮೇಘ ಗರ್ಜನೆ, ಭೇರಿನಾದ, ನದಿ ಪ್ರವಾಹ, ಮಧ್ಯದಲ್ಲಿ ಮೃದಂಗ ಧ್ವನಿ, ಘಂಟಾನಾದ, ಕಹಳೆಯ ಶಬ್ದ, ಪ್ರಣವಧ್ಯಾನದ ಅಂತ್ಯದಲ್ಲಿ ಗೆಜ್ಜೆನಾದ, ವೇಣುನಾದ, ವೀಣಾನಾದ, ಭ್ರಮರ ಝಂಕರನಾದ ಇತ್ಯಾದಿ. ನಾವು Omkara ವನ್ನು ಉಪಾಸನೆ ಮಾಡಕ್ ಶುರು ಮಾಡಿ Omkara ನಮ್ಮಲ್ಲೇ ಕೇಳಕ್ ಶುರು ಆದಾಗ ಇಷ್ಟೆಲ್ಲ ಸದ್ಗಳನ್ನ ಮಾಡುತ್ತೆ. ಆರಂಭದಲ್ಲಿ ಈ ರೀತಿ, ಮಧ್ಯದಲ್ಲಿ ಈ ರೀತಿ, ಅಂತ್ಯದಲ್ಲಿ ಈ ರೀತಿ ಅಂತ ಹೇಳ್ತಾ ಹೋಗುತ್ತೆ ನಾದೋಬಿಂದೋಪನಿಷತ್ತು. Omkara ಅಂದ ತಕ್ಷಣ ಅದು ಬರೀ ಬಾಯಿಂದ ಹೇಳಿದ್ರೆ ಒಂದು ಮಹತ್ವ ಆದ್ರೆ, ಯೋಗದಲ್ಲಿ ನಮ್ಮೊಳಗೆ Omkara ವನ್ನ ಕೇಳಿಸಿಕೊಳ್ಳುವುದು ಮತ್ತೊಂದು ಮಹತ್ವ. ಅಂತಹ ಮಹತ್ವದಿಂದ ನಮ್ಗೆ ದೈನಂದಿನ ದಿನನಿತ್ಯದ ಜೀವನಕ್ಕೂ, ಮನಸ್ಸಿಗೂ, ದೇಹಕ್ಕೂ, ಎಲ್ಲ ರೀತಿಯ ಆರೋಗ್ಯಕ್ಕೂ ಅದು ಮದ್ದಾಗಿ ಕೆಲಸ ಮಾಡುತ್ತೆ. ಯಾರಿಗೆ ಆನಂದ, ಆ Omkara ಉಪವಾಸ ಆನಂದ ಬೇಕು ಅನ್ಸುತ್ತೋ, ಸತ್ಯ ಬೇಕು, ಅದನ್ನು ಅದು ದಯಪಾಲಿಸ್ಕೊಡುತ್ತೆ. Omkara ಒಂದ್ ರೀತಿ ಕಾಮಧೇನು. ಅದು ಸಂಸಾರಿಕರಿಗೂ ದಕ್ಕತ್ತೆ, ಸನ್ಯಾಸಿಗಳಿಗೂ ದಕ್ಕತ್ತೆ, ಹೆಣ್ಣಿಗೂ ತಕ್ಕತ್ತೆ, ಗಂಡಿಗೂ ದಕ್ಕತ್ತೆ, ಎಲ್ಲ ವಯಸ್ಕರಿಗೂ ತಕ್ಕತ್ತೆ. ಸುಮಾರು 12ನೇ ವಯಸ್ಸಿನಿಂದ ಹಿಡಿದು ಮತ್ತಿನ್ನದಕ್ಕೆ ಮಿತಿಯೇ ಇಲ್ಲ, ಯಾವ ವಯಸ್ಸಿನವ್ರು ಕೂಡ ಅದನ್ನ ಉಪಾಸನೆ ಮಾಡಬಹುದು. ನಾನು ನಮ್ಮ ಮಾರ್ಗದಲ್ಲಿ ಯಾವ ಕಲಿತ ರೀತಿ ಇದೆ ಈ Omkara ಉಪಾಸನೆಯನ್ನ, ಅದು ಕನಿಷ್ಠ ಪಕ್ಷ 12 ವರ್ಷ ಆಗಿರ್ಬೇಕು. 12ರಿಂದ ಮುಂದಕ್ಕೆ ಅದನ್ನ ಉಪಾಸನೆಯನ್ನ ಹೇಳ್ಕೊಡ್ಬೋದು. ಹಾಗಾಗಿ ಓದೋದ್ರಲ್ಲಿ ಒಂದು ಫೋಕಸ್ ಬೇಕು, ಕಾನ್ಸಂಟ್ರೇಷನ್ ಬೇಕು, ಕೆಲಸದಲ್ಲಿ ಆ ಫೋಕಸ್ ಬೇಕು. ಒಂದು ಯಾವ್ದೋ ಒಂದು ಸಾಧನೆಯಲ್ಲಿ ಹೋಗ್ತಿರ್ಬೇಕಾದ್ರೆ ಯಾವ ರೀತಿ ಅಡಚಣೆಗಳಾಗ್ಬಾರ್ದು ಜೀವನದಲ್ಲಿ, ಸೊಗಸಾಗಿ ಎಲ್ಲವೂ ಸಮಾಧಾನಕರ ನಡಿಬೇಕು ಅಂದ್ರೆ Omkara ಉಪಾಸನೆ ತುಂಬಾ ಸಹಾಯಕ. ಹಾಗಾಗಿ ಯಾರಿಗೆ Omkara ಉಪಾಸನೆ ಆಸಕ್ತಿ ಇದ್ರೆ ಸಂಪರ್ಕಿಸ್ಬೋದು. ಎಲ್ರಿಗೂ ಅಂತ ಒಂದು Omkara ಕೇಳಿಸ್ಲಿ, ಎಲ್ರಿಗೂ ಆನಂದ ಸಿಗಲಿ ಅಂತ ಹೇಳ್ತಾ ಮತ್ತೊಂದು ಸಂಚಿಕೆಯಲ್ಲಿ ಸಿಗ್ತೀನಿ. ನಮಸ್ಕಾರ.